Hello viewers, welcome to Hemadri Kitchen. Hemadri ಕಿಚನ್ನಲ್ಲಿ ನಾನಿವತ್ತು ಬಾಯಲ್ಲಿ ನೀರೂರಿಸುವಂಥ ಉಪ್ಪಿನಕಾಯಿ ಜೊತೆ ಬಂದಿದ್ದೀನಿ. ಉಪ್ಪಿನಕಾಯಲ್ಲಿ ಪ್ರೋಬಯೋಟಿಕ್ ಇದೆ, ವಿಟಮಿನ್ ಸಿ ಇದೆ, ಮತ್ತು ಇದರಲ್ಲಿ ಮಿನರಲ್ಸು, ವಿಟಮಿನ್ಸ್, ಮಿನರಲ್ಸ್ ತುಂಬ ಹೇರಳವಾಗಿದೆ. ಬನ್ನಿ, ಇದರ ಹೆಲ್ತ್ ಬೆನಿಫಿಟ್ಸ್ ಏನೇನು ಅಂತ ತಿಳ್ಕೊಳ್ತಾ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ.
ಉಪ್ಪಿನಕಾಯಿ ಊಟದ ರುಚಿಯನ್ನು ಹೆಚ್ಚಿಸುತ್ತೆ. ತಿಳಿ ಸಾರಿರ್ಬೋದು, ಬೇಳೆ ಸಾರಿರ್ಬೋದು, ಒಂದು ಉಪ್ಪಿನಕಾಯಿ ಇದ್ದರೆ ಅದರ ರುಚಿನೇ ಬೇರೆ. ಅಷ್ಟೇ ಅಲ್ದಿರ ಇದರಲ್ಲಿ ಬಿ ಕಾಂಪ್ಲೆಕ್ಸ್ ಕೂಡ ಇರುತ್ತೆ. ವಿಟಮಿನ್ ಸಿ ಹೆಚ್ಚಾಗಿರೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ ಮತ್ತು ಸ್ಕಿನ್ ಪ್ರಾಬ್ಲಮ್ಸ್ ಇರ್ಬೋದು ಅಥವಾ ಹೇರ್ ಪ್ರಾಬ್ಲಮ್ಸ್ ಇರ್ಬೋದು, ಇದರಿಂದ ಕಡಿಮೆ ಆಗತ್ತೆ. ಇದರಲ್ಲಿರೋ ಕ್ಯಾಲ್ಶಿಯಮ್ಮು, ವಿಟಮಿನ್ ಕೆ ಮತ್ತು ಐರನ್ನು ನಮ್ಮ ಮೂಳೆಗಳನ್ನು ಗಟ್ಟಿಪಡಿಸುತ್ತೆ. ನಿಮಗೆ ಗೊತ್ತಾ, ರಕ್ತದೊತ್ತಡವನ್ನು ಕೂಡ ನಾವು ನಿಯಂತ್ರಿಸ್ಬೋದು. ಹೈ BP ಇರ್ಬೋದು, ಲೋ BP ಇರ್ಬೋದು. ಇದರಲ್ಲಿರೋ ವಿಟಮಿನ್ ಕೆ, ಐರನ್, ಕಾಪರು ನಮ್ಮ ಬ್ಲಡ್ ಸರ್ಕ್ಯುಲೇಷನ್ನ ಸರಿಯಾಗಿ ಇಡುತ್ತೆ. ಮತ್ತು ಇದರಲ್ಲಿ ಕೊಲೆಸ್ಟ್ರಾಲ್ ಇಲ್ಲದೆ ಇರೋದ್ರಿಂದ ನಮ್ಮ ಹೃದಯಕ್ಕೂ ಇದು ತುಂಬ ಒಳ್ಳೆಯದು. ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗೋದ್ರಿಂದ BP ಅಷ್ಟೇ ಅಲ್ಲ, ಶುಗರನ್ನು ಕಂಟ್ರೋಲಲ್ಲಿ ಇಟ್ಕೋಬಹುದು. ಹಾಗಂತ ಇದನ್ನು ಹೆಚ್ಚಾಗಿ ಸೇವಿಸಬಾರ್ದು. ನಿಯಮಿತವಾಗಿ ಸ್ವಲ್ಪ ಪ್ರಮಾಣದಲ್ಲಿ ನಾವು ಇದನ್ನು ಉಪಯೋಗಿಸಬೇಕು. ಉಪ್ಪಿನಕಾಯಿ ನೋಡಿದ ತಕ್ಷಣ ಬಾಯಲ್ಲಿ ಜೊಲ್ಲು ರಸ, ಸಲೈವ ಉತ್ಪತ್ತಿಯಾಗತ್ತೆ. ಇದು ನಮ್ಮ ಜೀರ್ಣಕ್ರಿಯೆಗೆ ತುಂಬ ಉಪಯೋಗಕಾರಿ. ಮತ್ತು ಉಪ್ಪಿನಕಾಯಿ ಪ್ರೋಬಯೋಟಿಕ್. ಈ ಬ್ಯಾಕ್ಟೀರಿಯಾಗಳು ನಮ್ಮ ಗಟ್ ಹೆಲ್ತ್ಗೆ ಮತ್ತು ದೇಹದಲ್ಲಿರೋ ಕಶ್ಮಲಗಳನ್ನು, ಟಾಕ್ಸಿನನ್ನು ಹೊರಗಾಕೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ನಮ್ಮ ಗಟ್ ಹೆಲ್ತ್ ಚೆನ್ನಾಗಿದ್ದರೆ ನಮ್ಮ ದೇಹದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇದರಲ್ಲಿ ವಿಟಮಿನ್ ಎ, ವಿಟಮಿನ್ ಕೆ ಮತ್ತು ವಿಟಮಿನ್ ಸಿ ಮತ್ತು ಇದರಲ್ಲಿ ಇರುತ್ತೆ. ಮಿನರಲ್ಸ್ಗಳು ಅಂದರೆ ಪೊಟ್ಯಾಷಿಯಮ್ಮು, ಐರನ್ನು ಎಲ್ಲ ಇದರಲ್ಲಿ ರಿಚ್ ಆಗಿ ಇರುತ್ತೆ. ಬನ್ನಿ, ಈಗ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 10 ನಿಂಬೆ ಹಣ್ಣನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದು ಬಟ್ಟೆಯಲ್ಲಿ ನೋಡಿ ಹೀಗೆ ಒರೆಸ್ಕೊಳ್ಬೇಕು. ಯಾಕೆಂದರೆ ಇದರಲ್ಲಿ ನೀರಿನ ಅಂಶ ಇದ್ದರೆ ಉಪ್ಪಿನಕಾಯಿ ಕೆಟ್ಟೋಗುತ್ತೆ. ಅದಕ್ಕೋಸ್ಕರ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಕೊಂಡು ಒಂದು 1 ಅವರ್ ಅಷ್ಟು ಹೊರಗಡೆ ಇಟ್ಟು ಒಣಗಿಸ್ಕೊಂಡು ಆಮೇಲೆ ನಾವು ಇದನ್ನು ತಗೋಬೇಕು. ನಿಂಬೆ ಹಣ್ಣಿನ ಜೊತೆಯಲ್ಲಿ ನಾನಿಲ್ಲಿ 20 ಹಸಿಮೆಣಸಿನಕಾಯಿ, ಹಸಿರು ಮೆಣಸಿನಕಾಯನ್ನು ತಗೊಂಡಿದ್ದೀನಿ. ಅದನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದು ಬಟ್ಟೆಯಲ್ಲಿ ಒರೆಸ್ಕೊಂಡು 1 ಅವರ್ ಗಾಳಿಯಲ್ಲಿ ಆರಿಸ್ಕೊಂಡು ಆಮೇಲೆ ತಗೊಳ್ಬೇಕು. ಇದರ ಜೊತೆಗೆ ಶುಂಠಿನ ಕೂಡ ಹಾಕ್ಕೊಳ್ಬೇಕು. ಮತ್ತು ಒಂದು 4 ಬೆಳ್ಳುಳ್ಳಿ ಗಡ್ಡೆಯನ್ನು ಕೂಡ ಬಿಡಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನಿಲ್ಲಿ ನಿಂಬೆಹಣ್ಣನ್ನು 4 ಭಾಗ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿರೋ ಬೀಜಗಳನ್ನೆಲ್ಲ ತೆಗಿತಾ ಇದ್ದೇನೆ. ಸೀಡ್ಸ್ ಎಲ್ಲ ತೆಗೆದು ನೋಡಿ, ಹೀಗೆ ಒಂದು 4 ಅಥವಾ 5 ದಪ್ಪದಿದ್ದರೆ 5 ಭಾಗ ಕಟ್ ಮಾಡ್ಕೊಳ್ಬೇಕು. ಹೀಗೆ ನಿಂಬೆಹಣ್ಣನ್ನೆಲ್ಲ ಕಟ್ ಮಾಡ್ಕೊಳ್ಬೇಕು. ಇವತ್ತು ಅಡುಗೆ ಮಾಡೋದಕ್ಕೆ ಆಗಲಿಲ್ಲ, ಅನ್ನಕ್ಕೆ ಬಿಸಿ ಅನ್ನದ ಜೊತೆಯಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡು ಹಾಗೆ ತಿನ್ಬೋದು. ಚಪಾತಿಗೂ ಕೂಡ ಇದು ತುಂಬ ಚೆನ್ನಾಗಿರತ್ತೆ. ತಿಳಿ ಸಾರು ಮಾಡಿಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ಬೋದು. ಅಷ್ಟೇ ಅಲ್ಲ, ಮೊಸರನ್ನಕ್ಕಂತೂ ಇದು ಒಳ್ಳೆ ಕಾಂಬಿನೇಷನ್ನು. ದಿನ ನಾವು ಊಟ ಮಾಡುವಾಗ ಒಂದು ಉಪ್ಪಿನಕಾಯಿಯನ್ನು ಜೊತೆಗೆ ಸೇರಿಸ್ಕೊಂಡು ತಿಂದರೆ ಊಟದ ರುಚಿನೂ ಕೂಡ ಹೆಚ್ಚಾಗತ್ತೆ ಮತ್ತು ಆರೋಗ್ಯ ಕೂಡ ಉತ್ತಮವಾಗತ್ತೆ. ಹಸಿರು ಮೆಣಸಿನಕಾಯಿ 20 ಹಸಿರು ಮೆಣಸಿನಕಾಯಿ ತೊಗೊಂಡಿದ್ದೀನಿ. ಇದನ್ನು ಮಧ್ಯದಲ್ಲಿ ಹೀಗೆ ಸೀಳ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಆಗ ಇದರಲ್ಲಿ ಉಪ್ಪು ಖಾರ ಚೆನ್ನಾಗಿ ಹಿಡಿದು ರುಚಿ ಚೆನ್ನಾಗಿ ಬರುತ್ತೆ. ನಿಂಬೆ ಹಣ್ಣಿನ ಹೋಳುಗಳ ಜೊತೆಯಲ್ಲಿ ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದು 4 ಬೆಳ್ಳುಳ್ಳಿ ಗಡ್ಡೆಯನ್ನು ಬಿಡಿಸ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಚೆಚ್ಕೊಳ್ಬೇಕು, ಜಾಸ್ತಿ ಅಲ್ಲ. ಅದನ್ನು ಇದರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ಶುಂಠಿ ಕೂಡ ಹಾಕ್ಕೊಳ್ಬೇಕು. ನೋಡಿ, 2 ಸ್ಪೂನು ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಈಗ ಹಾಕೋಬೋದು, ಆಮೇಲೆ ರುಚಿ ನೋಡಿಕೊಂಡು ಮತ್ತೆ ಸೇರಿಸ್ಕೊಳ್ಬೋದು, ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ನಿಮ್ಮ ರುಚಿಗೆ ತಕ್ಕಂತೆ ಉಪ್ಪು ಸೇರಿಸ್ಕೊಳ್ಳಿ.
ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಹೀಗೆ ಕಲಿಸ್ಕೊಂಡು ಇದನ್ನು 3ರಿಂದ 5 ದಿನದವರೆಗೂ ಹೀಗೆ ಇಡಬೇಕು. ಯಾಕೆ ಅಂದರೆ ನಿಂಬೆ ಹಣ್ಣೆಲ್ಲ ಅದರಲ್ಲಿ ಚೆನ್ನಾಗಿ ಬೇಯುತ್ತೆ. ಅದಕ್ಕೆ ಇದನ್ನು ಬಿಸಿಲಿಗೆ ಕೂಡ ಇಡಬೇಕು. ಬಿಸಿಲಿಗಿಟ್ಟರೆ ನಮಗೆ ವಿಟಮಿನ್ ಡಿ ಕೂಡ ಇದರಲ್ಲಿ ಸಿಗತ್ತೆ. ಬಿಸಿಲಲ್ಲಿ ಇಟ್ಟರೆ ಇದರಲ್ಲಿ ವಿಟಮಿನ್ ಡಿ ಕೂಡ ನಮಗೆ ಸಿಗತ್ತೆ. ಡೈಲಿ ಇದನ್ನು ತಿರುಗಿಸ್ತಾ ಇರಬೇಕು.
ಈಗ ಇದನ್ನು
ಈಗ ಒಂದು ಪ್ಯಾನ್ ಬಿಸಿಗಿಟ್ಟು ಇದರಲ್ಲಿ ನಾನು 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಸೋಂಪು, ಒಂದು ಸ್ಪೂನ್ ಸಾಸಿವೆ, ಸ್ವಲ್ಪ ಮೆಣಸು ಮತ್ತು 4 ಲವಂಗಗಳನ್ನು ನಾನು ತಗೊಂಡಿದ್ದೀನಿ. ಅದನ್ನು ಹುರ್ಕೋಬೇಕು, ಡ್ರೈ ರೋಸ್ಟ್ ಮಾಡಬೇಕು. ಅದರ ಜೊತೆಗೆ ಕೆಂಪು ಮೆಣಸಿನಕಾಯಿ ಅದನ್ನು ನಮ್ಮ ರುಚಿಗೆ ಅನುಗುಣವಾಗಿ ಹುರ್ಕೊಂಡು ಹಾಕ್ಕೊಳ್ಬೇಕು. ಈಗ ಒಂದು ಪ್ಯಾನ್ ಬಿಸಿಗಿಟ್ಟು ಅದರಲ್ಲಿ ಸಾಸಿವೆ ಎಣ್ಣೆಯನ್ನು ಹಾಕ್ಕೊಂಡು ಜೀರಿಗೆಯನ್ನು ಸೇರಿಸ್ಕೊಂಡಿದ್ದೀನಿ. ಜೀರಿಗೆ ಚಟಪಟ ಅಂದಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಎಣ್ಣೆ ತಣ್ಣಗಾದ ಮೇಲೆ ಅದಕ್ಕೆ ನಾವು ನಿಂಬೆ ಹೋಳುಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ತಣ್ಣಗಾಗಿರಬೇಕು, ಆಮೇಲೆ ಇದನ್ನು ಸೇರಿಸ್ಕೊಳ್ಬೇಕು. ಇದಕ್ಕೆ ನಾವು ಹುರಿದು ಪುಡಿ ಮಾಡಿದಂಥ ಮೆಣಸಿನಕಾಯಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ರೆಡ್ ಚಿಲ್ಲಿ ಪೌಡರ್ ಕೂಡ ಹಾಕ್ಕೊಳ್ಬೋದು ನೀವು, ನಿಮ್ಮ ಖಾರಕ್ಕೆ ತಕ್ಕಂತೆ ಇಲ್ಲಿ ಸೇರಿಸ್ಕೊಳ್ಬೋದು. ಈಗ ನೀವು ಇಲ್ಲಿ ಟೇಸ್ಟ್ ನೋಡಿಕೊಂಡು ಉಪ್ಪು ಮತ್ತು ಖಾರನ ಹೆಚ್ಚು ಕಡಿಮೆ ಹಾಕ್ಕೊಬೋದು. ಕಡಿಮೆ ಮಾಡ್ಕೊಳ್ಳೋಕ್ಕಾಗಲ್ಲ, ಆದರೆ ಕಡಿಮೆ ಇದ್ದರೆ ಜಾಸ್ತಿ ಮಾಡ್ಕೊಳ್ಬೋದು. ಉಪ್ಪು ಖಾರ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಕಲಿಸ್ಬಿಟ್ಟು ಎಣ್ಣೆ ಕೂಡ ಇದರಲ್ಲಿ ಸೇರಿಸ್ಬೋದು ನೀವೀಗ. ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಸ್ವಲ್ಪ ಉಪ್ಪಿನಕಾಯಿ ಮಾಡಿರೋದ್ರಿಂದ ಬೇಗ ಖಾಲಿ ಆಗತ್ತೆ. ಇದನ್ನು ನಾವು ಒಂದು ಉಪ್ಪಿನಕಾಯಿ ಜಾಡಿ ಅಥವಾ ಗಾಜಿನ ಬಾಟಲ್ನಲ್ಲಿ ನಾವು ಇದನ್ನು ಇಟ್ಕೊಳ್ಬೋದು. ಪ್ಲಾಸ್ಟಿಕ್ ಬಾಟಲ್ ಉಪಯೋಗಿಸ್ಬೇಡಿ ಮತ್ತು ಸ್ಟೀಲ್ ಬಾಟಲ್ ಕೂಡ ನೀವು ತಗೋಬಾರ್ದು. ಈಗ ಉಪ್ಪಿನಕಾಯಿ ರೆಡಿಯಾಗಿದೆ. ಇದನ್ನು ಒಂದೆರಡು ದಿನ ಹೀಗೆ ಇಟ್ಟು ಆಮೇಲೆ ತಿಂದರೆ ರುಚಿ ತುಂಬ ಚೆನ್ನಾಗಿ ಬಂದಿರುತ್ತೆ. ಯಾಕೆಂದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾಯಿದ್ರೆ ಅದರ ಮಜಾನೇ ಬೇರೆ ಇರುತ್ತೆ. ಜ್ವರ ಬಂದು ಬಾಯಿ ಕೆಟ್ಟಿದ್ದಾಗ ಇದೊಂದು ತಗೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಂತ ಜಾಸ್ತಿ ತಿನ್ನೋಕೆ ಹೋಗಬೇಡಿ.
ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನನ್ನ ಅಜ್ಜಿ ನನಗೆ ಹೇಳ್ಕೊಟ್ಟಿರೋ ಹಾಗೆ ಉಪ್ಪಿನಕಾಯಿ ಮಾಡಿದ್ದೀನಿ. ನೀವು ಹೀಗೆ ಮಾಡ್ತೀರಾ? ಕಮೆಂಟ್ ಮಾಡಿ.